ನಮಸ್ಕಾರ, ನಾನು Basavaraj sir, Kannada Active Teacher YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಸ್ಪೆಷಲ್ ಆಗಿ ಒಂದು ಶಿಕ್ಷಕರಿಗಾಗಿ ಒಂದು ಹೊಸ ಗೆಜೆಟ್ ಅನ್ನು ತೆಗೆದುಕೊಂಡು ಬಂದಿದ್ದೀನಿ. ಆ ಗೆಜೆಟ್ ಏನಪ್ಪಾ ಅಂದ್ರೆ, ಶೈಕ್ಷಣಿಕ ಸಾಹಿತ್ಯಗಳನ್ನು ಮಾಡುವಾಗ ಟಿ ಎಲ್ ಎಂಗಳನ್ನು ತಯಾರಿಸುವಾಗ ನಾವು ಸರ್ವಸಾಮಾನ್ಯವಾಗಿ ಫೆವಿಕೋಲ್ ಅನ್ನು ಉಪಯೋಗ ಮಾಡ್ತೀವಿ. ಫೆವಿಕೋಲ್ ಉಪಯೋಗ ಮಾಡೋದ್ರಿಂದ ನಮ್ಮ ಕೈ ಬೆರಳುಗಳು ಎಲ್ಲ ಫೆವಿಕೋಲ್ ಆಗಿ ನಮ್ಮ ಕೈಗಳು ಹೊಲಸಾಗುತ್ತವೆ. ಅದಕ್ಕಿಂತ ಒಂದು ಸ್ಟೆಪ್ ಮುಂದೆ ಹೋಗಿ ನಾವು ಗ್ಲೂಗನ್ ಅನ್ನು ಉಪಯೋಗ ಮಾಡಿದರೆ ಅದು ಅತಿ ಗಟ್ಟಿಯಾಗಿ ಹಿಡಿದಿಟ್ಟುಕೊಳ್ಳುತ್ತೆ ಮತ್ತು ಅತಿ ಸುಲಭ. ಕೈಯಲ್ಲಿ ನಾವು ಬಂದೂಕನ್ನು ಯಾವ ರೀತಿ ಹಿಡಿಯುತ್ತೇವೆ ಅದೇ ರೀತಿ ಹಿಡಿದು ನಾವು ಆ ಒಂದು ಫೆವಿಕೋಲ್ ತರ ಆ ಒಂದು ಲಿಕ್ವಿಡ್ ಅನ್ನ ಹಚ್ಚಬಹುದು. ಅದು ಗ್ಲಾಸಿಗೆ ತಗುಲತ್ತೆ, ಕಟ್ಟಿಗೆಗೆ ತಗುಲತ್ತೆ, ಬಟ್ಟೆಗೆ ತಗುಲತ್ತೆ, ಕಾಗದ, ರಟ್ಟು, ಹೀಗೆ ಅದು ಎಲ್ಲ ಪ್ಲಾಸ್ಟಿಕ್ಕು ಮುಂದೆ ಕಬ್ಬಿಣಕ್ಕೂ ಅದು ಗಟ್ಟಿಯಾಗಿ ಹಿಡಿದಿಟ್ಟುಕೊಳ್ಳುತ್ತೆ. ಈ ಎಲ್ಲ ಒಂದು ಉಪಯೋಗ ನೋಡಿದ್ರೆ ಎಲ್ಲ ಶಿಕ್ಷಕರು ಈ ಗ್ಲೂಗನ್ ಅನ್ನ ಉಪಯೋಗ ಮಾಡಬೇಕು. ದಯವಿಟ್ಟು ತಾವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಕೆಳಗಡೆ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆದ್ಮೇಲೆ ಒಂದು ಬೆಲ್ ಕಾಣುತ್ತೆ, ಆ ಬೆಲ್ ಮೇಲೆ ಪ್ರೆಸ್ ಮಾಡಿದ್ರೆ ನಾವು ದಿನನಿತ್ಯ ಅಪ್ಲೋಡ್ ಮಾಡುವ ಹೊಸ ಹೊಸ ವಿಡಿಯೋಗಳು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು. ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಈ ಗ್ಲೂಗನ್ ಅನ್ನ ಫ್ಲಿಪ್ಕಾರ್ಟ್ದಿಂದ ತರಿಸ್ಕೊಂಡಿದ್ದೀನಿ. ಇದು ಮಾರುಕಟ್ಟೆಯಲ್ಲಿ ನೂರ ಇಪ್ಪತ್ತು ರೂಪಾಯಿಯಿಂದ ಎರಡು ಸಾವಿರ ಮೂರು ಸಾವಿರ ರೂಪಾಯಿವರೆಗೆ ಸಿಗುತ್ತದೆ. ಆದರೆ ಫ್ಲಿಪ್ಕಾರ್ಟ್ ಅಲ್ಲಿ ಕೇವಲ ನಾನು ಮೂರ್ನೂರ ಮೂವತ್ತೊಂಬತ್ತು ರೂಪಾಯಿಗೆ ಇದನ್ನ ತರಿಸ್ಕೊಂಡಿದ್ದೀನಿ. ಯಾವ ತರ ಇದೆ ಅನ್ನೋದನ್ನ ತೋರಿಸ್ತೀನಿ. ಈಗ ಈ ತರ ಬರುತ್ತೆ ಇದು ಗ್ಲೂಗನ್ ಅಂತ ಹೇಳಿ. ಈ ತರ ಇಲ್ಲಿ ಫ್ಲಿಪ್ಕಾರ್ಟ್ ಕಂಪನಿದೇ ಇದೆ, ಫ್ಲಿಪ್ಕಾರ್ಟ್ ಅಂತ ಹೇಳಿ. ಇದನ್ನ ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡ್ತಾ ಇದ್ದೀನಿ. ಇಲ್ಲಿ ಈ ಗ್ಲೂ ಸ್ಟಿಕ್ಸ್ ಗಳಿವೆ. ಯಾಕಂದ್ರೆ ಇದು ಈ ಬಂದೂಕಿನಲ್ಲಿ ನಾವು ಆ, ಒಂದು ಈ ಈ ಬಂದೂಕಿನಲ್ಲಿ ನಾವು ಈ ಸ್ಟಿಕ್ ಅನ್ನ ಇಲ್ಲಿ ಹಿಂದ್ಗಡೆ ಆ ಹಾಕಿದಾಗ ಇಲ್ಲಿ ಮುಂದ್ಗಡೆಯಿಂದ ಗ್ಲೂ ಬರುತ್ತೆ. ನಾವು ಕೈಯಿಂದ ಮುಟ್ಟದೇನೆ ಇದು ಸ್ಟ್ಯಾಂಡು, ಅದರದ್ದು ಇದು ಸ್ಟ್ಯಾಂಡು ಈ ತರ ವರ್ಕ್ ಆಗತ್ತೆ. ಇದು ಈ ತರ ಇಟ್ಕೊಂಡು ನಾವು ಕೆಲಸ ಮಾಡಬಹುದು. ಇಲ್ಲಿ ಬಟನ್ ಆನ್ ಆಫ್ ಅನ್ನು ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ. ಇಲ್ಲಿ ಇದು ಸ್ಟಾರ್ಟ್ ಆದ್ರೆ ಇಲ್ಲಿ ಕೆಂಪು ಒಂದು ಸಣ್ಣ ಬಲ್ಬು ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನೋಡೋಣ ಯಾವ ರೀತಿ ಇದು ಕೆಲಸ ಮಾಡುತ್ತೆ ಅಂತ. ಆ, ನೋಡಿ ಸ್ನೇಹಿತರೆ, ಇದು ಯಾವ ರೀತಿ ಕೆಲಸ ಮಾಡುತ್ತೆ, ಯಾವ ರೀತಿ ಗ್ಲೂ ಬಿಡುತ್ತೆ ಅಂತೇಳಿ. ಈ ರೀತಿ ನಾವು ಉಪಯೋಗಿಸಬಹುದು. ಈ ರೀತಿ ನಾವು ಉಪಯೋಗಿಸಬಹುದು ನೋಡಿ.
ಈ ರೀತಿ ನಾವು ಉಪಯೋಗಿಸ್ಬೋದು. ಇದು ಈ ಕಟ್ಟಿಗೆಗೂ ಕೂಡ ಈ ಕಟ್ಟಿಗೆಯನ್ನು ಕೂಡ ಗಟ್ಟಿಯಾಗಿ ತೆಗೆ ಹಿಡಿದಿಟ್ಟುಕೊಳ್ಳುತ್ತೆ ಇದು. ನೋಡಿ, Glue ತೆಗೆದಿಟ್ಕೊಳ್ಳುತ್ತೆ. ಈ ಥರ್ಮೋಕೋಲ್ ಕೂಡ ಥರ್ಮೋಕೋಲ್ ಕೂಡ ಅದು ಗಟ್ಟಿಯಾಗಿ ಹಿಡಿದಿಟ್ಟುಕೊಳ್ಳುತ್ತೆ. ನೋಡಿ, ಈ ಬಟ್ಟೆಯು ಕೂಡ ಅದು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತೆ. ಕಾಣ್ತಿದೆಯಲ್ಲ ಜೆಲ್ಲು? ನೋಡಿ ಯಾವ ರೀತಿ ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತೆ ಅಂಥೇಳಿ. ನೋಡ್ರಿ, ನೋಡಿ ಯಾವ ರೀತಿ ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತೆ ಅಂಥೇಳಿ. ನೋಡಿ ಯಾವ ರೀತಿಯಾಗಿ ಇದು ಹಿಡಿದುಕೊಳ್ಳುತ್ತೆ ಥರ್ಮೋಕೋಲ್. ಹೌದಾ? ಈ ಪ್ರಕಾರವಾಗಿ ಈ ನಾವು ಒಂದು ಗ್ಲೂಗನ್ನನ್ನು ಉಪಯೋಗ ಮಾಡಿಕೊಂಡು ಅತ್ಯಂತ ಸರಳ ಹಾಗೂ ಸುಲಭದ ರೀತಿಯಲ್ಲಿ ಇದನ್ನು ಬಳಸಬಹುದು. ಶೈಕ್ಷಣಿಕ ಸಾಹಿತ್ಯದಲ್ಲಿ ಅತ್ಯಂತ ಇದು ಸಹಕಾರಿಯಾಗಿ ನಮಗೆ ಕೆಲಸ ಮಾಡುತ್ತೆ. ಅಮೆಜಾನು, ಫ್ಲಿಪ್ಕಾರ್ಟಲ್ಲಿ ನಾವು ಇದನ್ನು ಕೊಂಡ್ಕೊಳ್ಬಹುದು. ಎಲ್ಲ ಶಿಕ್ಷಕರಿಗೆ ನಾನು ಹೇಳೋದು ಇಷ್ಟೇ, ಈ ಒಂದು ಗ್ಯಾಜೆಟನ್ನು ದಯವಿಟ್ಟು ತಾವು ಖರೀದಿ ಮಾಡಿ ಕೊಂಡ್ಕೊಳ್ಳಿ. ಶೈಕ್ಷಣಿಕ ಅಥವಾ ನಮ್ಮ ಮನೆಯ ಕೆಲಸದಲ್ಲಿ ಕೂಡ ಇದು ಅತ್ಯಂತ ಸಹಾಯವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಮಸ್ತೆ.